ಹಲೋ ಸ್ನೇಹಿತರೆ, mumbai to karnataka channelಗೆ ಸ್ವಾಗತ. ನಾವಿವತ್ತು ಆನ್ ಮಗೆ ಈ ತುಳು ನಾಟಕದ ಬಗ್ಗೆ ತಿಳಿದುಕೊಳ್ಳುವ. ಮಂಗಳೂರಿನ ಕಲಾವಿದರು ಮುಂಬೈಯಂತಹ ಮಹಾನಗರದಲ್ಲಿ ನಡೆದ ನಾಟಕ ಪ್ರದರ್ಶನ ಮಾಡಿದು ತುಂಬಾ ವಿಶೇಷವಾಗಿತ್ತು. ಅದರಲ್ಲೂ ಈ ನಾಟಕದಲ್ಲಿ ಆನ್ ಮಗೆ ಅಂತೆ ಒಬ್ಬ ಜವಾಬ್ದಾರಿ ಮನೆಮಗನ ಕಥೆ. ಆದ್ರೆ ಕೇವಲ ಮನೆಮಗನ ಕಥೆಯಲ್ಲದ ತುಂಬಾ ವಿಷಯ ಹೊಂದಿತ್ತು. ಎಷ್ಟು ನಕ್ಕೆವೋ ಅಷ್ಟೇ ಅಳುವ ಸಂದರ್ಭನೂ ಇತ್ತು. ಒಬ್ಬ ಮಗ ಮನೆ ಉಳಿಸಲು ಹೊರಡಿದರೆ ಇನ್ನೊಬ್ಬ ತಾಯಿಯನ್ನೇ ಕೊಂದ ಘಟನೆ. ಒಂದು ಹೆಣ್ಣು ತನ್ನ ಮುಖಕ್ಕೆ ಆಸಿಡ್ನಿಂದ ತನ್ನ ಸೌಂದರ್ಯ ಕಳೆದುಕೊಂಡ ಕಥೆ. ಈಗಿನ ಕಾಲದಲ್ಲಿ ಗಾಂಜ್ಕಾಗಿ ತಾಯಿಯನ್ನು ಕೊಂದ ಕಥೆ. ಎಲ್ಲರೂ ಕುಳಿತು ನೋಡುವ ಕಥೆ. ಹಾಗೆ ಈ ಕಥೆಯಲ್ಲಿ ಇನ್ನೊಂದು ವಿಶೇಷತೆ ಇದೆ. ಒಬ್ಬ ವ್ಯಕ್ತಿ ಒಂದು ನಾಟಕದಲ್ಲಿ ಎಷ್ಟು ಪಾತ್ರ ಮಾಡಬಹುದು? ಇಲ್ಲಿ ಒಂದು ಮನುಷ್ಯ ಮೂರು ಪಾತ್ರ ಮಾಡಿರುವ ನಾಟಕ. ಆದ್ರಿಂದ ಈ ನಾಟಕ ಎಲ್ಲರೂ ನೋಡ್ಲೇಬೇಕಾದ ಕಥೆ. ಕಥೆ ಹೇಗೆ ಭಿನ್ನವಾಗಿದೆ, ಹಾಗೆ ಕಲಾವಿದರ ಕಲೆನೂ ಇನ್ನಷ್ಟು ವಿಭಿನ್ನವಾಗಿದೆ. ಯಾರು ಈ ನಾಟಕ ನೋಡಿದಿರಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಾನೆಲ್ ಎಲ್ಲ ವಿಡಿಯೋ ನಿಮಗೆ ನೇರವಾಗಿ ಸಿಗ್ತದೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದಕ್ಕೆ ತುಂಬು ಹೃದಯದ ಧನ್ಯವಾದ.
ಆ, ಆಗ ಅಪರಿಚಿತ ವ್ಯಕ್ತಿಯ ಆಗಮನ.
ಯಾನೊಂಜಿ ದಣಿ ಉಲ್ಲೆ ಮಾರ ಯಾಲ ಸೀದ ಉಲಾಯಿ ಬೊಕ್ಕುದಿನಿ ಏರಿ.
ತೊಲ್ಲರೆಂಡು.
ಆ ಒಂದು ಪ್ರಫುಲ್ ಕುಮಾರ್ ದಾದ ಬೇಸ ಇಂಚಾಪೆಂದರ ಪಂತನೆ ಇಲ್ಲ ಅಲ್ಲಿ.
ಅವತ್ತಿನಿಲ್ಲ ತುಂಬೆ.
ವಿಶೇಷ ಸುವಾಸಿನಿ.
ಅಪರಾಧಿಗಳಿಗೆ ಶಿಕ್ಷೆ ನಮನೆ ಕೊರಡು. ಎಂಕಾಯಿನ ಅನ್ಯಾಯಕ್ಲ ಕಾನೂನುದ ಶಿಕ್ಷೆ ಕೊಡ್ತು. ಕಾನೂನುದ ಶಿಕ್ಷೆ ಖಾಲಿ ನಾಲೇ ದಿನ. ಅಂಡ ದೇವೇರ್ ಕೊರ್ನ ಶಿಕ್ಷೆ ಆನ ಜೀವನದ ಕಡೆ ಮುಟ್ಟಲ. ನೆಕರ್ ನೆಕರ್ದ ಸಾಯೋಡು.
ಓ ಗಿರಿಜಾ, ಯಾನ್ ಬೈದೆ ಹೊರ ಲಕ್ಕದ.
ಡಬಲ್ ಡ್ಯೂಟಿ ಅಂತ.
ಡಬಲ್ ಡ್ಯೂಟಿ ಅಂದ್ರೆ ಒಂದು ಅವರಿಗೆ ಪೊಲೀಸ್ ಕೆಲಸ ಇಲ್ವಾ, ಇನ್ನೊಂದು ಇವತ್ತು ಹೊಸ ನಾಟಕ ಅಲ್ವಾ?
ಬನ್ರಿ ಬನ್ರಿ, ಹೋಗೋಣ.
ಹೋಗ ಸೆಂಟಿನ ಸೆಟ್ಟಿನ ಹೆಬ್ಬದಲ್ಲಿ ಕುತ್ಕೊಳ್ಳ, ಮುಂಗುಲಿ ಮುಸುಂಟಿನವನೇ.
ನಮಸ್ತೆ ಸುಂದರಯ್ಯಣ್ಣ. ಇವತ್ತು ನೀವು ಮಾಡಿದಂಥ ನಾಟಕದಲ್ಲಿ ಅಂದರೆ ಎಲ್ಲರೂ ನೋಡುವಂಥದ್ದು ಅಂದರೆ ಫ್ಯಾಮಿಲಿ ಮ್ಯಾಟರ್ ಇತ್ತು, ಒಂದು ಮನೆಯ ಒಂದು ಮಗನ ಒಂದು ಜವಾಬ್ದಾರಿ ಇತ್ತು, ಇನ್ನು ಡ್ರಗ್ಸಿನ ಒಂದು ಮೆಸೇಜ್ ಇತ್ತು, ಕಾಮಿಡಿ ಇತ್ತು. ಅದರಲ್ಲೂ ನಿಮ್ಮ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಮೂರು ಪಾತ್ರನ ಫಟಾಫಟ ಅಂತೇಳಿ ಚೇಂಜ್ ಮಾಡ್ತಾ ಇದ್ರಿ, ಅದೊಂದು ತುಂಬ ವಿಶೇಷವಾಗಿತ್ತು. ಸೊ ನಿಮ್ಮ ನಾಟಕದ ಒಂದು ಸಂಪೂರ್ಣ ವಿವರಣೆ ನಮಗೆ ಬೇಕು.
ನಾನು ಸುಂದರ್ ರೈ ಮಂದಾರ, ತುಳು ರಂಗಭೂಮಿಯಲ್ಲಿ ಸುಮಾರು ಮೂವತ್ತ ಮೂರು ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಪ್ರತಿ ನಾಟಕದಲ್ಲೂ ಕೂಡ ಸಮಾಜಕ್ಕೆ ಒಂದು ಅದ್ಭುತವಾದ ಸಂದೇಶವನ್ನು ಕೊಡಬೇಕು ಎನ್ನುವ ಉದ್ದೇಶ ಹಿಂದಿನಿಂದಲೇ. ಬಹುಶಃ ಯಾರು ಅದನ್ನು ಫಾಲೋಅಪ್ ಮಾಡ್ತಾರಂತ ಗೊತ್ತಿಲ್ಲ, ಬಟ್ ನಮ್ಮದು ಜವಾಬ್ದಾರಿ ಏನಿದೆ ಅದನ್ನು ಮಾಡ್ತಾ ಇದ್ದೇನೆ. ನಂದು ಇದು ತಂಡ ಅಮ್ಮ ಕಲಾವಿದರು ಕುಡ್ಲ ಎನ್ನುವ ಹೆಸರಲ್ಲಿ ಶಿವಾನಂದ ಶೆಟ್ಟಿ ಮಂಗಲ್ಪಾಡಿ ಇವರು ಇದರ ವ್ಯವಸ್ಥಾಪಕರು, ಮತ್ತು ರವಿ ಎಮ್ ಎಸ್ ವರ್ಕಾಡಿ ಇವರು ಇದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದ ಕತೆ ಬರೆದವರು ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ಅಂತ. ನನ್ನ ಈ ಹಿಂದಿನ ಎಲ್ಲ ನಾಟಕಗಳನ್ನು ಸಾಧಾರಣವಾಗಿ ಒಂದು ನನ್ನ ತಂಡಕ್ಕೆ, ನಾನು ಈ ತಂಡಕ್ಕೆ ಬಂದ ನಂತರ ನಾನು ಹಿಂದೆ ಐಸಿರಿ ಎನ್ನುವ ತಂಡದಲ್ಲಿದ್ದೆ, ಅದರಲ್ಲೂ ಕೂಡ ಅವರೇ ಸ್ಕ್ರಿಪ್ಟ್ ರೈಟ್ರು. ಈ ನಾಟಕ ತಂಡದಲ್ಲೂ ಕೂಡ ಅವರೇ ಸ್ಕ್ರಿಪ್ಟ್ ರೈಟ್ರು. ಒಮ್ಮೆ ಪರಕೆ ಪೂವಕ್ಕೆ, ಗಿರ್ಗಿಟಿ ಗಿರಿದರೆ, ಮತ್ತು ಅಮ್ಮೇರು, ಮತ್ತು ಹೀಗೆ ಈ ಈ ನಾಟಕ ಆಣುಮಗೆ ಎನ್ನುವ ಈ ನಾಟಕ ಕೂಡ ಬರೆದವರು ಅವರೇ. ಒಬ್ಬರು ಅದ್ಭುತ ಸ್ಕ್ರಿಪ್ಟ್ ರೈಟ್ರ್ ಅವರು. ಬಹುಶಃ ನನ್ನೊಂದು ಪರಿಕಲ್ಪನೆ ಅನ್ನೋದಿದೆ ನನಗೆ. ನನಗೆ ನಾಟಕ ಇಂಥದ್ದೇ ನಾಟಕವನ್ನು ಜನರಿಗೆ ಕೊಡಬೇಕು ಎನ್ನುವ ಒಂದು, ಅಂದರೆ ನಾನು ಸೋಮನಾಥ್ ಶೆಟ್ಟಿ ಒಬ್ಬರು ಬರೆದರೆ ಆಗೋದಿಲ್ಲ, ನಾನೊಬ್ಬ ನಿರ್ದೇಶನ ಮಾಡಿದರೂ ಆಗೋದಿಲ್ಲ, ನನ್ನ ಟೀಮ್ ವರ್ಕ್, ನನ್ನ ತಂಡದ ಪ್ರಯತ್ನ. ಆನುಮಗೆ ಎನ್ನುವ ನಾಟಕದಲ್ಲಿ ತುಳು ರಂಗಭೂಮಿಯಲ್ಲಿ ಯಾರು ಮಾಡಿಲ್ಲ, ಮೂರು ಪಾತ್ರ ಮಾಡಿಲ್ಲ, ಸಾಧಾರಣ ಹೋಲಿಕೆ ಆಗುವಂಥ ಪಾತ್ರಗಳನ್ನು ಮಾಡಿದ್ದಾರೆ ಹೊರತು, ಬಟ್ ಒಬ್ಬ ತಾಯಿಯ ಪಾತ್ರವನ್ನು ಮತ್ತು ಇನ್ನೊಂದು ತಂದೆಯ ಪಾತ್ರವನ್ನು ಮತ್ತು ಮಗನ ಮೂರು ಪಾತ್ರವನ್ನು ಅದು ಕೂಡ ಮ್ಯಾನರಿಸಮಲ್ಲಿ ಮಾಡಬೇಕು. ಮೂರು ಪಾತ್ರಗಳಿಗೂ ಕೂಡ ಬೇರೆ ಬೇರೆ ಸ್ವರ ಬರಬೇಕು. ಒಬ್ಬ ತಾಯಿಯ ಪಾತ್ರ ಮಾಡಬೇಕಾದ್ರೆ ಅಲ್ಲಿ ಏಜ್ ಆದವರ ಪಾತ್ರ ಬೇಕು, ಒಬ್ಬ ತಂದೆಯ ಪಾತ್ರ ಮಾಡಬೇಕಾದ್ರೆ ಅದರಲ್ಲೂ ಕೂಡ ಸ್ವಲ್ಪ ಬೇಸ್ ವಾಯ್ಸಲ್ಲಿ ಮಾತಾಡಬೇಕು, ಮಗನ ಪಾತ್ರ ಮಾಡಬೇಕಾದ್ರೆ ನಾನು ಜನರಲ್ ಆಗಿ ಮಾತಾಡಬೇಕು. ಈ ಮೂರು ಪಾತ್ರವನ್ನು ಮೂರು ನಿಭಾಯಿಸಬೇಕು ಅಂದರೆ ಅದು ನನ್ನ ಪ್ರಯತ್ನ ಅಲ್ಲ, ನಾನು ಪಾತ್ರಧಾರಿ ಅಲ್ಲಿ ಅಷ್ಟೇ. ಮತ್ತು ಎಲ್ಲ ನನ್ನ ಎಲ್ಲ ತಂಡದ ಕಲಾವಿದರಿಂದ ಆಗಿ ನಾನು ಈ ಪಾತ್ರ ಮೂರು ಮಾಡಿದ್ದೇನೆ. ಮತ್ತು ಬೇಕಾದಷ್ಟು ನಮಗೆ ಈಗ ತುಳು ತುಳುನಾಡಲ್ಲೆಲ್ಲ ಸುಮಾರು ಇಪ್ಪತ್ತು ಪ್ರದರ್ಶನ, ಹತ್ತೊಂಬತ್ತು ಪ್ರದರ್ಶನ ಆಗಿ ಇಲ್ಲಿ ಇಪ್ಪತ್ತು ಇಪ್ಪತ್ತೈದನೇ ಏನೋ ಪ್ರದರ್ಶನ ಆಯಿತು ಅಂತ ಕಾಣುತ್ತೆ. ಬಟ್ ಒಳ್ಳೆ ಜನ ಜನರ ಅಭಿಪ್ರಾಯ ಒಳ್ಳೆದಿದೆ. ಅಂದರೆ ನನ್ನ ತಂಡದಲ್ಲಿ ಸುಂದರ ರೈ ಮಂದಾರ ಒಬ್ಬನೇ ಅಲ್ಲ, ಪ್ರತಿ ಕಲಾವಿದರು ಕೂಡ ಅದ್ಭುತವಾದ ಪ್ರತಿಭಾವಂತರು. ಪ್ರತಿಯೊಬ್ಬರಿಗೂ ಇಮೇಜ್ ಇದೆ, ಪ್ರತಿಯೊಬ್ಬರು ಇಲ್ಲಿ ಯಾರು ಕೂಡ ಅವ ಸಣ್ಣ ಕಲಾವಿದ ಅಂತ ದೊಡ್ಡ ಕಲಾವಿದ ಅನ್ನೋ ಭೇದ ಭಾವ ಇಲ್ಲ. ನಾವು ಜನರು ನಮ್ಮನ್ನು ಅವ ದೊಡ್ಡ ಕಲಾವಿದ ಇವ ದೊಡ್ಡ ಕಲಾವಿದ ಅಂತ ಮಾಡಬೇಕಷ್ಟೇ ಹೊರತು ನಾವೆಲ್ಲರೂ ನಾವೆಲ್ಲರೂ ಅಂದರೆ ಒಂದು ಮನೆ. ನಮ್ಮದು ಅಮ್ಮ ಕಲಾವಿದರು ತಂಡ ಅಂದರೆ ಇದೊಂದು ನನ್ನ ಮನೆ ಅಂತ ನಾನು ಕರೆಯೋದು.
ಹೌದು, ಅಮ್ಮ ಅಮ್ಮ ಅಂತ. ಬಟ್ ಪ್ರತಿಯೊಬ್ಬರು ಅದ್ಭುತ ಕಲಾವಿದರ ಇದರಿಂದ ನಾನು ಈ ಬೊಂಬ್ ಬಾಂಬೆಯಲ್ಲಿ ಇಂಥೊಂದು ನಾಟಕ ಕೊಡಲಿಕ್ಕಾಯಿತು.
ಇದನ್ನೇ ಯಾಕೆ ನೀವು ಮುಂಬೈನಲ್ಲಿ ಪ್ರದರ್ಶನ ಮಾಡಬೇಕು ಅಂದ್ಕೊಂಡ್ರಿ?
ನಾನು ಸಾಧಾರಣವಾಗಿ ಮುಂಬೈಗೆ ಇದು ನಂದು ನಂಟು ಒಂದು ಇಪ್ಪತ್ತ ಎಂಟು ವರ್ಷದ ನಂಟು, ಇಪ್ಪತ್ತೆಂಟು ವರ್ಷದಿಂದ ಮುಂಬೈಗೆ ಪ್ರವಾಸ ಮಾಡ್ತಾಯಿದ್ದೆ.
ಓಕೆ.
ಬೊಂಬೈಗೆ ಒಂದು ನಾಟಕದ ತಂಡ ಬರುವುದಂದರೆ ಅದು ಒಂದು ಸಾಧನೆ ಅಂತ ಹೇಳ್ತೇವೆ ನಾವೆಲ್ಲ.
ಹ್ಞೂ.
ಯಾಕಂದರೆ ಬೊಂಬಾಯಿಯ ಅಭಿಮಾನಿಗಳು ಸುಂದರ ರೈ ಮಂದಾರ ಇಲ್ಲಿವರೆಗೆ ಬರಬೇಕಾದ್ರೆ ಇದರ ಫೌಂಡೇಶನ್ ಅಂದರೆ ಇದರ ಬ್ಯಾಕಲ್ಲಿ ಇರೋದು ಬೊಂಬಾಯಿಯ ಮಹಾಜನತೆ. ಇಲ್ಲಿ ನಾವು ಒಂದು ನಾಟಕ ಮಾಡಿದರೆ, ಇಲ್ಲಿ ಒಂದು ನಾಟಕ ಮಾಡಿದರೆ ನಮಗೆ ಅಲ್ಲಿ ಇಪ್ಪತ್ತೈದು ನಾಟಕ ಬುಕ್ ಆಗ್ತದೆ ನಮ್ಮ ಊರಲ್ಲಿ.
ಓಕೆ.
ಯಾಕಂದರೆ ಇಲ್ಲಿಯವರು ಎಷ್ಟು ದೊಡ್ಡ ಹೃದಯವಂತರು ಅಂದರೆ, ನಮ್ಮ ಊರಲ್ಲಿ ಒಂದು ದೇವಸ್ಥಾನ, ದೈವಸ್ಥಾನ, ಭಜನಾ ಮಂದಿರ ಇಂಥದ್ದು ಎಲ್ಲಕ್ಕೆ ದುಡ್ಡು ಹಾಕಿ ಬ್ರಹ್ಮಕಲಶವ ಅದು ಇದೆಲ್ಲ ಮಾಡಿಸುವವರು ಇಲ್ಲಿಯವರು.
ಹೌದು,
ನಮ್ಮವರು ಮಾಡು ಅಲ್ಲಿಯವರು ಹಾಕ್ತಾರೆ, ಆದರೆ ಇಲ್ಲಿಯವರು ಅಷ್ಟೊಂದು ಹೃದಯವಂತರು ಅಂತ ನಾನು ಕರೆಯೋದು.
ಗೌರವ.
ಬಾಂಬೆಗೆ ಇಲ್ಲಿ ಬಂದ ತಕ್ಷಣ ನಮಗೆ ಏನೋ ಒಂದು ಬೇರೆ ಒಂದು ಲೋಕ ನೋಡಿದಾಗೆ ಆಗೋದು.
ಓಕೆ
ಒಂದು ದುಬೈಗೆ ಹೋದಾಗೆ ನಾನು ಮೊನ್ನೆ ಒಂದು ಯಾವುದೋ ನಾಟಕದಲ್ಲಿ ಹೇಳಿ ಆಗಿದೆ, ಪ್ರತಿಯೊಬ್ಬರು ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರು ಕೂಡ ನನ್ನ ತಂಡವನ್ನು ಇಷ್ಟರವರೆಗೆ ನನಗೆ ಪ್ರೋತ್ಸಾಹ ಮಾಡಿದವರು. ಆ ದೃಷ್ಟಿಯಲ್ಲಿ ಬೊಂಬೈಗೆ ಬರ್ತಾ ಇದ್ದೆ ನಾವು.
ಓಕೆ, ಇದೇ ರೀತಿ ಮುಂದೆ ಬರ್ತಾ ಇರಿ. ಹಾಗೆ ಇನ್ನಷ್ಟು ಶೋಗಳು ನಮಗೆ ಸಿಗಬೇಕು ನಿಮ್ಮ ಮುಖಾಂತರ, ಇನ್ನಷ್ಟು ಒಳ್ಳೊಳ್ಳೆ ಮೆಸೇಜ್ಗಳು ಎಲ್ರಿಗೂ ಸಿಗಬೇಕು ಅನ್ನೋದು ನಮ್ಮ ಆಶಯ. Thank you. ನಮಸ್ತೆ, ನಿಮ್ಮ ಹೆಸರು?
ನಿತಿನ್ ಹೊಸಂಗಡಿ ಅಂತ ಹೇಳಿ.
ಓಕೆ, ನೀವು ಡ್ರಗ್ಸಿಂದ ಒಂದು ಮೆಸೇಜ್ ಕೊಟ್ಟಿದ್ರಿ ಆಮೇಲೆ ಲಾಸ್ಟಲ್ಲಿ, ಅದು ಹೇಗೆ ಅಷ್ಟೊಂದು ಪ್ರಾಪರಾಗಿ ಮಾಡಿದ್ರಿ?
ಅದು ಹೇಗೆ ಅಂತೇಳಿ ಗೊತ್ತಿಲ್ಲ ನನಗೆ. ಸುಂದರ ಮಂದಾರ್ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ, ಆ ಪ್ರಕಾರ ಮಾಡಿದ್ದೇನೆ ನಾನು.
ಡೈರೆಕ್ಷನ್. ಓಕೆ,
ನಾನು ಎಷ್ಟು ಸರಿ ಮಾಡಿದ್ದೇನೆ, ಎಷ್ಟು ತಪ್ಪು ಮಾಡಿದ್ದೇನೆ ಅಂತೇಳಿ ಗೊತ್ತಿಲ್ಲ. ಅದು ನೋಡಿದ ಪ್ರೇಕ್ಷಕರು ಹೇಳಬೇಕಷ್ಟೆ.
ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಯಾಕಂತಂದರೆ ಈಗಿನ ಕಾಲದ ಮಕ್ಕಳು ಅದಕ್ಕೆ ಅಟ್ಯಾಚ್ ಆ್ಯಡ್ ಆಗ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ. ಒಂದು ತಾಯಿಯ ಒಂದು ಹತ್ಯೆ ಆಗಿರ್ಬೋದು, ಅದನ್ನು ಕ್ರಿಯೇಟ್ ಮಾಡಿದಂಥದ್ದು ತುಂಬ ಚೆನ್ನಾಗಿತ್ತು. ಸೊ ಇದು ಎಷ್ಟು ಟೈಮ್ನಿಂದ ನೀವು ನಾಟಕನ ಕಲಿತಾ ಇದ್ರಿ?
ನಾನು ರಂಗಭೂಮಿಗೆ ಒಂದು ಹದಿಮೂರು ವರ್ಷ ಆಯಿತು ರಂಗಭೂಮಿಯಲ್ಲಿ.
ಹ್ಞೂ.
ಈಗ ಒಂದು ನಾಲ್ಕು ವರ್ಷದಿಂದ ಅಮ್ಮ ಕಲಾವಿದರ ಕುಡ್ಲ ತಂಡದಲ್ಲಿ ಕಲಾ ಸೇವೆಯನ್ನು ಮಾಡ್ತಾಯಿದ್ದೇನೆ.
ಓಕೆ,
ಮತ್ತು ಈ ಕತೆ ನಿಜವಾಗ್ಲೂ ಒಂದು ಮಂಜೇಶ್ವರ ತಾಲೂಕಿನಲ್ಲಿ ನಡೆದಂಥ ನೈಜ ಘಟನೆ ಇದು. ಆ ನೈಜ ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ಸೋಮನಾಥ್ ಶೆಟ್ಟಿಯವರು ಈ ಕಥೆಯನ್ನು ಬರೆದಿದ್ದಾರೆ.
ಕರೆಕ್ಟ್.
ಮತ್ತು ಅದಕ್ಕೆ ಕೆಲವೊಂದು ಹಾಸ್ಯವನ್ನು ಸೇರ್ಪಡೆ ಮಾಡಿಕೊಂಡು ನಾವು ಈ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿ ಶೋ ಕೊಡ್ತಾ ಇದ್ದೇವೆ.
ನೀವು ಹೇಳಿದ್ರಿ ಇದು ಎಲ್ಲೋ ಒಂದು ಕಡೆ ನಡೆದಂಥ ಒಂದು ಘಟನೆ ಅಂತ. ಇದು ಒಂದು ಕಡೆ ಅಲ್ಲ, ತುಂಬ ಕಡೆ ನಡೀತಾ ಇರುವಂಥ ಘಟನೆ. ಅದಕ್ಕೆ ತುಂಬ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದು ನಿಮ್ಮ ಟೀಮು. ಸೊ ಧನ್ಯವಾದ. Thank you. ನಮಸ್ತೆ ಅರುಣಣ್ಣ, ಎಷ್ಟು ವರ್ಷದಿಂದ ನೀವು ಈ ನಾಟಕನ ಮಾಡ್ತಾಯಿದ್ರಿ?
ನಮಸ್ತೆ. ನಾನೊಂದು ಇಪ್ಪತ್ತೈದು ವರ್ಷದಿಂದ ಈ ರಂಗಭೂಮಿ ಫೀಲ್ಡಲ್ಲಿದ್ದೇನೆ. ನಂದು ಗುರು ಬಂದುಬಿಟ್ಟು ತೆಲಿಕೆದ ಬಳ್ಳಿ ದೇವದಾಸ್ ಕಾಪಿಕಾಡ್ ಅವರು.
ಓಕೆ,
ಹಾಂ, ಅದು ಬಿಟ್ಟು ನಾ ಕಾಲೇಜ್ ಟೈಮಲ್ಲಿ ಅವರ ಒಟ್ಟಿಗಿದ್ದೆ. ನಂತರ ನಾನು ಸುಂದರ ಮಂದರ, ನಮಗೆ ಮೂವತ್ತು ವರ್ಷದ ಒಡನಾಟ ಸಂಬಂಧ, ಆತ್ಮೀಯ ಮಿತ್ರರವರು.
ನಿಮ್ಮನ್ನು ನೋಡಿದರೆ ಕಾಮಿಡಿ ಮಾಡೋರು ಅನಿಸ್ತಲ್ಲ, ಸೊ ಎಷ್ಟೊಂದು ಚೆನ್ನಾಗಿ ಕಾಮಿಡಿ ಮಾಡಿದ್ರೆ ಹೇಗೆ ಇದು ಮ್ಯಾಮ್?
ಅದು ಏನಂದರೆ ಅದು ನಂದು ಗುರುಗಳ ಆಶೀರ್ವಾದ, ಅದು ತೆಲಿಕೆದ ಬಳ್ಳಿ ದೇವಸ್ಕರ ಅವರೊಟ್ಟಿಗೆನೇ ಇದ್ದದ್ದು.
ನಿಮಗೆ ಇಷ್ಟಪಟ್ಟಂಥ ಒಂದು ಪಾತ್ರನ?
ಹಾಂ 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 ಇಷ್ಟಪಟ್ಟು ಇದಕ್ಕಿಂತ ಮುಂಚೆ
ಕೆಲವರಿಗೆ ಒಂದು ಆಸೆ ಇರ್ತದೆ, ನಾನು ಹೀರೋ ಆಗಬೇಕು ಅಥವಾ ಇನ್ನೇನೋ ಒಂದು ಆಗಬೇಕು.
ಇಲ್ಲ ಇಲ್ಲ ಹೀರೋ ಮಾಡ್ತಿದ್ದೆ, ಹೀರೋ ಆಗಬೇಕಂತೇನಿಲ್ಲ. ನಮಗೆ ಟೈಮಿಂಗ್ ಎಲ್ಲ ಕಲಿಸ್ಕೊಟ್ಟದ್ದು ನಮ್ಮ ತೆಲಿಕೆದ ಬಳ್ಳಿ ದೇವಸ್ ಕಾಪಿಕಾಡ್ ಮತ್ತು ಈ ಸುಂದರ ಮಂದಾರ, ಎಲ್ಲಿ ಯಾವ ಥರ ಮಾತಾಡಬೇಕಂತ. ಹಾಗೆ ಅಮ್ಮ ಕಲಾವಿದರು ಕುಡ್ಲದಲ್ಲಿ ಒಂದು ಸದಸ್ಯನಾಗಿ ದುಡಿತಾ ಇದ್ದೇನೆ. ನಾವಂದರೆ ಎಲ್ಲರೂ ಕಲಾವಿದರೆ, ಒಂದು ಫ್ಯಾಮಿಲಿ ಇದು, ಅವರು ಹೇಳಿದ್ರಲ್ಲ ಆವಾಗ ಹಾಗೆ. ಅಮ್ಮ ಕಲಾವಿದರು ಕುಡ್ಲ ಈ ಮುಂಬೈಗೆ ಬರೋ ಮಹಾನಗರ ಮುಂಬೈಗೆ ಬರೋದಂದರೆ ಅದೊಂದು ಸಾಧನೆ. ಯಾಕೆಂದರೆ ಇಲ್ಲಿ ನಾಟಕ ಆದರೆ ಅದು ಊರಲ್ಲಿ ತುಂಬ ಯಶಸ್ವಿ ಪ್ರದರ್ಶನ ಆಗ್ತದೆ. ಹಾಗೆ.
ನೀವು ಸ್ಟೇಜ್ ಮೇಲೆ ಹೇಳಿದ್ರಿ ಪ್ರಭಾಕರ್ ಅನ್ನೋಂಥ ಒಂದು ಹೆಸರನ್ನ ತೊಗೊಂಡಿದ್ರಿ, ನೋಡ್ಲಿಕ್ಕೂ ಒಂಥರ ಪ್ರಭಾಕರ್ನ ಒಂದು ಇದರಲ್ಲಿ ಹೋಲ್ತಾ ಇದ್ರಿ. ನಿಮ್ಮ ಟೀಮಿಗೂ ಹಾಗೂ ನಿಮಗೂ ತುಂಬ ಧನ್ಯವಾದ. Thank you. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಕವಿತಾ.
ಪಿಂಕಿ ರಾಣಿ.
ಓಕೆ, ಇದರಲ್ಲಿ ನೀವು ಒಂದು ಅರ್ಧ ಫೇಸು ಆ್ಯಸಿಡ್ ಹಾಕಿದ್ರೆ ನಿಮ್ಗೆ ಅದೇನೋ ಒಂಥರ ಎಫೆಕ್ಟ್ ಅನಿಸಲ್ವಾ?
ಇಲ್ಲ, ಹಾಗೇನು ಅನಿಸಿಲ್ಲ.
ಅಂದರೆ ಬೇರೆ ಏನಾದರೂ ಪಾರ್ಟ್ ಮಾಡ್ಬೋದಿತ್ತು, ಹೀರೋಯಿನ್ ಪಾರ್ಟ್ ಮಾಡ್ಬೋದಿತ್ತು.
ಆ ಥರ ಏನಿಲ್ಲ, ನಾವೊಂದು ಡ್ರಾಮ ಅಂತ ಹೇಳುವಾಗ ಎಲ್ಲ ಪಾತ್ರಕ್ಕೆ ನಾವೊಂದು ಜೀವ ಕೊಡಬೇಕಲ್ಲ, ಅದಕ್ಕೆ ಅಷ್ಟೇ.
ತುಂಬ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ರಿ. ಇವಾಗಿನ ಹೆಣ್ಣು ಮಕ್ಕಳಿಗೆ ಕೆಲವೊಂದು ಘಟನೆಗಳು ನಡೆಯುತ್ತೆ.
ಹೌದು, ಆ ರೀತಿ ಆಗುವಾಗ ನಮ್ಮ ಈಗ ದೇಶದಲ್ಲಿ ಆ ರೀತಿ ಆಗುವಾಗೆಲ್ಲ ಸುಸೈಡ್ ಮಾಡ್ತಾರೆ, ಅಥವಾ ಮನೆಯಿಂದ ಹೊರಗಡೆ ಬರೋದಿಲ್ಲ, ಅಥವಾ ಯಾವುದೋ ಒಂದು ಡಿಪ್ರೆಷನಲ್ಲಿ ಇರ್ತಾರೆ.
ಹೌದು ಹೌದು,
ಈ ಥರ ಮೆಸೇಜ್ ಕೊಟ್ಟಾಗ ಎಲ್ಲ ಹುಡುಗಿಯರು ಹೊರಗೆ ಬರ್ಬೋದು ಅಂತ ನಾನು ಮೆಸೇಜ್ ಕೊಟ್ಟದ್ದು.
ಖಂಡಿತ. ಎಷ್ಟು ಟೈಮ್ನಿಂದ ನೀವು ನಾಟಕನ ಕಲಿತಾ ಇದ್ರಿ?
ನಾನೊಂದು ಸೆವೆನ್ ಇಯರ್ಸ್ ಆಯಿತು.
ಸೆವೆನ್ ಇಯರ್ಸ್ ಓಕೆ, ನೀವು ಯಾವ ಪಾತ್ರಕ್ಕೆ ಮಾಡಬೇಕು ಅನ್ನೋದೊಂದು ಇಂಟೆನ್ಷನ್ ಇಟ್ಕೊಂಡು?
ಸೆವೆನ್. ಆ ಥರ ಯಾವ ಪಾತ್ರ ಮಾಡಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡು ಬಂದದ್ದಲ್ಲ, ಎಲ್ಲ ಪಾತ್ರ ಪಾತ್ರ ಸಿಕ್ಕಿದರೂ ಮಾಡಬೇಕು ಅಂತ ಅದು.
ಓಕೆ, ಮುಂಬೈಗೆ ಮೊದಲೇ ವರ್ಷ?
ಹ್ಞೂ. ಇಲ್ಲ, ಮುಂಬೈಗೆ
ಐದು ಆರು ವರ್ಷ ಆಯ್ತು.
ಐದು ವರ್ಷದಿಂದ ಬರ್ತೀವಿ.
ಆರು ವರ್ಷ. ಹಾಂ.
ಓಕೆ, ನೀವು ತುಂಬ ಚೆನ್ನಾಗಿ ಕಾಮಿಡಿ ಮಾಡಿದ್ರಿ.
ನಾನು ಅಂದರೆ
ಸೊ ಯಾಕೆ ನಿಮ್ಮದು ಕಾಮಿಡಿನೇ ಚಾಯ್ಸ್ ಮಾಡ್ಕೊಂಡ್ರಿ?
ಯಾಕಂತ ಹೇಳಿದ್ರೆ ಜೀವನದಲ್ಲಿ ಅಳೋದು ಇದ್ದಿದ್ದೇ, ಅಳ್ತಾ ಇದ್ದರೆ ಮತ್ತೊಬ್ಬರನ್ನು ಅಳಿಸ್ತಾ ಇದ್ದರೆ ಜೀವನದಲ್ಲಿ ಏನೂ ಆಗಲ್ಲ. ಸ್ವಲ್ಪ ಆದರೂ ನಗಿಸಬೇಕು ಅನ್ನೋದು ನನ್ನ ಎಥಿಕ್ಕು. ನಾನು ಎಷ್ಟು ಜನ ಎಷ್ಟು ದಿನ ನಾನು ರಂಗಭೂಮಿಲಿ ಇರ್ತೇನೆ ಅಷ್ಟು ದಿನ ನಗಿಸ್ತಾ ಇರ್ತೇನೆ, ಅದು ನನ್ನದು ಪಾಲಿಸಿ.
ಅಂದರೆ ಅಲ್ಲಿ ಕೆಲವೊಂದು ಟೀಕೆಗಳನ್ನ ಮಾಡ್ತಾರೆ, ಅಂದರೆ ಜಸ್ಟ್
ಟೀಕೆ ಅಲ್ಲಿ ಎದುರುಗಡೆ ತಮಾಷೆಗೆ ಅಂತ ಮಾಡ್ತಾರೆ, ಹಾಗೆ ನೋಡಿದರೆ ನಿಜ ಜೀವನದಲ್ಲಿ ಅದಕ್ಕಿಂತ ಜಾಸ್ತಿ ತಮಾಷೆಗೆ ತಮಾಷೆಗೆ ಅಂತಲ್ಲ ಸೀರಿಯಸ್ ಆಗು ಮಾಡ್ತಾರೆ. ಅದನ್ನೆಲ್ಲ ನೋಡ್ಕೊಂಡಿದ್ರೆ ನಾಯಿ ಬೊಗಳುತ್ತೆ ಅಂತೇಳಿ ಅದನ್ನು ನೋಡ್ತಾ ಇದ್ದರೆ ಜೀವನ ಹೋಗಲ್ಲ ಅಷ್ಟೇ.
ಕರೆಕ್ಟು. ಸೊ ಎಷ್ಟು ಟೈಮ್ನಿಂದ ನೀವು ನಾಟಕ ಕಲಿತೀರಿ?
ನಾನು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಆಯಿತು.
ಹೌದು, ನಾನು ಹದಿನೈದು ವರ್ಷ ಅಂದರೆ ಟೆಂತಿಂದ ಬಂದಿದ್ದೇನೆ ಇವಾಗಿನ ತನಕ. ಹ್ಞೂ.
ಸೊ ತುಂಬ ಧನ್ಯವಾದ.
Thank you.
Thank you.